ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಶುಕ್ರವಾರ, ಇದೇ ಶುಕ್ರವಾರ ಮಂಗಳೂರು, ಉಡುಪಿಯ ಮಲ್ಪೆ ಈ ಸ್ಥಳಗಳಲ್ಲಿ ಮತ್ತು ತೊಕ್ಕಟ್ಟು ಹತ್ತಿರ ಕೊಣಜೆ ಈ ಸ್ಥಳಗಳಲ್ಲಿ ವಾಸ್ತು ಪರಿಶೀಲನೆಗೆ ಬರ್ತಾ ಇದ್ದೇನೆ. ಮಂಗಳೂರಿನ ವೀಕ್ಷಕರು ನಾಗರಾಜ್ ಉಳ್ಳಾಲ್ ಮಾತನಾಡ್ತಾ ಇರ್ತಕ್ಕಂಥದ್ದು. ನನ್ನ ಕಚೇರಿ ಮೊದಲಿಗೆ ರಾವಣರಾವ್ ಸರ್ಕಲ್ ಮಾತಾ ಎಜುಕೇಷನ್ ಕೆಳಗಡೆ ಇತ್ತು. ಅನಂತರ ಸ್ಟೇಟ್ ಬ್ಯಾಂಕ್ ಸ್ವಾಗತ್ ಹೋಟ್ಲ್ ಹತ್ರ ಇತ್ತು. ನನ್ನ ಹಳೆಯ ಕಸ್ಟಮರ್ ವಾಸ್ತು ಪರಿಶೀಲನೆಗೆ ಮತ್ತು ಸ್ಥಳ ಪರಿಶೀಲನೆಗೆ ಕರೆದಿದ್ದಾರೆ. ಬೇರೆ ಇನ್ಯಾರಾದರೂ ಅವಶ್ಯಕತೆ ಇದ್ದಲ್ಲಿ ವಾಸ್ತು ತೋರಿಸಲಿಕ್ಕೆ, ಅಂದರೆ ನಿಮ್ಮ ಮನೆಯ ವಾಸ್ತು ಪರಿಶೀಲನೆಗೆ ಆಸಕ್ತಿ ಇದ್ದಲ್ಲಿ ನನ್ನ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಬೋದು. ಅಥವಾ ಜಾತಕಗಳು ಬೇಕಿದ್ದಲ್ಲಿ ಮಾಹಿತಿಯನ್ನು ತಿಳಿಸಿದರೆ ನಾನು ನಿಮಗೆ ಜಾತಕಗಳನ್ನು ತಯಾರು ಮಾಡಿಕೊಂಡು ಬಂದು ನಿಮ್ಮ ಮನೆ ಹತ್ರ ಕೊಡ್ತೇನೆ. ಹಾಗೆ ಆನ್ಲೈನ್ ಮುಖಾಂತರವೂ ಜಾತಕ ವಿಮರ್ಶೆ ಮತ್ತು ನಿಮಗೆ ಸಂಬಂಧಿಸಿದ ವೈಯಕ್ತಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಿಳ್ಕೋಬೋದು. ಹಾಗೆ ಸಲಹೆ, ಸೂಚನೆ, ಮಾರ್ಗದರ್ಶನಗಳಿಗೆ ನನ್ನ ಹಳೆಯ ಕಸ್ಟಮರ್ಗಳು ಮಂಗಳೂರಿನಲ್ಲಿರ್ತಕ್ಕಂಥವರು ಕರೆ ಮಾಡಿ ಮಾಹಿತಿಗಳನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೋಬೋದು. ವೀಕ್ಷಕರೇ, ವಿಶೇಷವಾಗಿ ಮುಲ್ಕಿ ಹತ್ತಿರ ಕಿನ್ನಿ ಮುಲ್ಕಿ ಅಂತ ಇದೆ. ಅಲ್ಲಿಂದ ಒಬ್ಬರು ಕಸ್ಟಮರುಗೆ ಯಾರೋ ಇಂಜಿನಿಯರ್ ಒಂದು ಮನೆ ಪ್ಲ್ಯಾನ್ ಕೊಟ್ಟಿದ್ದರು. ಅವರು ನನ್ನ ಫೇಸ್ಬುಕ್ನಲ್ಲಿ ಬರ್ತಕ್ಕಂಥ ಆರ್ಟಿಕಲ್ಸನ್ನು ನೋಡಿ ಎರಡು ಮೂರು ತಿಂಗಳಿಂದೆ ಒಮ್ಮೆ ಕರೆ ಮಾಡಿದರು. ನಮಗೆ ವಾಸ್ತುದು ಒಂದು ಪರಿಶೀಲನೆ ಆಗಬೇಕು ಮತ್ತು ಮ ಹೊಸ ಮನೆ ಕಟ್ಟಬೇಕಂತ ಇದ್ದೇವೆ, ಪ್ಲ್ಯಾನ್ ಬೇಕಿತ್ತು ಅಂತೇಳಿ ಕರೆ ಮಾಡಿದರು. ಅನಂತರ ಅವರು ಅವರಿಗೆ ಪರಿಚಯ ಇರ್ತಕ್ಕಂಥ ಒಬ್ಬರು ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿ ನನಗೆ ಕಳಿಸಿದಂಥ ಒಂದು ಸಂದರ್ಭದಲ್ಲಿ ಆ ವಾಸ್ತು ಪ್ಲ್ಯಾನನ್ನು ಪರಿಶೀಲನೆ ಮಾಡಿದಾಗ ಆ ಮನೆಯ ಪ್ಲ್ಯಾನು ಆಯ ಇಲ್ಲ, ವಾಸ್ತು ಪ್ರಕಾರ ಸರಿಯಾಗಿಲ್ಲ, ಟಾಯ್ಲೆಟ್ ರೂಮ್ಗಳೆಲ್ಲ ದಕ್ಷಿಣ ದಿಕ್ಕಿನಲ್ಲಿ ಇದ್ದಾವೆ, ಈಶಾನ್ಯದಲ್ಲಿ ಸಿಟೌಟ್ ಎಲ್ಲ ಇದ್ದು ನೆಗೆಟಿವ್ ಕ್ರಿಯೇಟ್ ಆಗೋದ್ರಿಂದ ಅವ್ರಿಗೆ ಈ ಥರ ತಪ್ಪಾಗಿದೆ ಅಂತೇಳಿ ಮಾಹಿತಿಯನ್ನು ತಿಳಿಸಿದ್ದೇನೆ. ಅವರು ಇದೇ ಶನಿವಾರ ಆ ಕಿನ್ನಿಮುಲ್ಕಿ ಮತ್ತು ಉಡುಪಿಯ ಮಲ್ಪೆ ಹತ್ರ ಹೋಗ್ತಾ ಇದ್ದೇನೆ. ಇನ್ನಿತರೆ ಅವಶ್ಯಕತೆ ಇರತಕ್ಕಂಥವ್ರು ನನಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡ್ರೆ ಸಾಧ್ಯ ಆದರೆ ನಿಮ್ಮ ಸ್ಥಳಗಳಲ್ಲಿ ಅಥವಾ ಮನೆಗಳಿಗೆ ವಿಸಿಟ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾರೇ ಆಗಲಿ ಹೊಸ ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆ ಉಳ್ಳವರು ವಾಸ್ತು ಪ್ರಕಾರ ವಿಚಾರಗಳನ್ನು ತಿಳ್ಕೊಂಡು ಮನೆ ಕಟ್ಟಿಸ್ಕೊಂಡಾಗ ತುಂಬ ಶ್ರೇಯಸ್ಸು ಉಂಟಾಗುತ್ತೆ ಮತ್ತು ಅದರಿಂದ ಅಭಿವೃದ್ಧಿ ಉಂಟಾಗುತ್ತೆ. ನಾನು ಮಂಗಳೂರಿನಲ್ಲಿ ತುಂಬ ಕಡೆ ಹೊಸ ಮನೆಯ ಪ್ಲ್ಯಾನ್ಗಳನ್ನು ಕೊಟ್ಟಿದ್ದೇನೆ. ಆ ಪ್ರಕಾರ ಮನೆಗಳನ್ನು ಕಟ್ಕೊಂಡಿದ್ದಾರೆ, ತುಂಬ ಜನಕ್ಕೆ ಅಭಿವೃದ್ಧಿಯಾಗಿದೆ, ಒಳ್ಳೆಯದಾಗಿದೆ. ಉಳ್ಳಾಲದಲ್ಲಾಗಿರ್ಬೋದು, ಉಳ್ಳಾಲ ಬೈಲು, ಧರ್ಮನಗರ, ಹಾಗೆ ಕುಂಪಾಲ, ಪಂಡಿತ್ ಹೌಸ್, ತೊಕ್ಕೊಟ್ಟು, ಮತ್ತು ದೇರ್ಲೆಕಟ್ಟೆ, ಇನ್ನು ಮುಂತಾದ ಕಡೆ. ಕಾರ್ಕಳದಲ್ಲೂ ನನಗೆ ಕಸ್ಟಮರ್ಗಳಿದ್ದಾರೆ. ಮೂಡಬಿದ್ರೆಯಲ್ಲೂ ಅಲ್ಲೂ ಸಹ ಕೆಲವರು ನನ್ನನ್ನು ಕರೆಸ್ಕೊಂಡೋಗಿ ಮನೆಯನ್ನು ತೋರಿಸಿ ಹೊಸ್ದಾಗಿ ಮನೆ ಕಟ್ಟಲಿಕ್ಕೆ ಪ್ಲ್ಯಾನೆಲ್ಲ ಮಾಡಿಸ್ಕೊಂಡಿದ್ರು. ಹಾಗಾಗಿ ನಾನು ಶುಕ್ರವಾರ ಮಂಗಳೂರಿಗೆ ಬರ್ತಾ ಇದ್ದೇನೆ. ಅವಶ್ಯಕತೆ ಉಳ್ಳವರು ತಪ್ಪದೆ ಕರೆ ಮಾಡಿ ಸಂಬಂಧಪಟ್ಟ ಮಾಹಿತಿಗಳನ್ನು ಪಡ್ಕೋಬೋದು. ಅಂದರೆ ಇದೇ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಮಂಗಳೂರಿನಲ್ಲಿರ್ತೇನೆ. ಮೂವತ್ತರಂದು ರಿಟರ್ನ್ ಬರುವ ಸಾಧ್ಯತೆ ಇದೆ. ಹಾಗಾಗಿ ಆಸಕ್ತಿ ಉಳ್ಳವರು ಈ ಅವಕಾಶವನ್ನು ಕಳ್ಕೋಬಾರ್ದು. ಹಾಗೆ ನನ್ನ ಕೆಲವು ಕಸ್ಟಮರು ಜಾತಕ ವಿಮರ್ಶೆ ಮಾಡಬೇಕು, ಮಾಡಿಸ್ಬೇಕಿತ್ತು ಅಂಥೇಳಿ ಕೆಲವರು ಕೇಳಿದ್ದಾರೆ. ಅವರಿಗಳಿಗೂ ಸಹ ಈ ಮೂರು ದಿನಗಳಲ್ಲಿ ನಿಮಗೆ ಭೇಟಿ ಆಗ್ತೇನೆ. ಜಾತಕ ವಿಮರ್ಶೆ ಮಾಡಿ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸ್ತೇನೆ. ಹಾಗೆ ವಿಶೇಷವಾಗಿ ಹೊಸದಾಗಿ ಯಾರಿಗಾದರೂ ಅವಶ್ಯಕತೆ ಇದ್ದಲ್ಲಿ ನನ್ನ ಡಿಸ್ಪ್ಲೇಲಿ ಕಾಣ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗಳಿಗೆ ಫೋನ್ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನೀವು ಯಾವ ಸ್ಪಾಟಿಗೆ ಬರಬೇಕು ಅಂತ ಹೇಳಿದರೆ ಅಲ್ಲಿಗೆ ಬಂದು ನಿಮ್ಮ ಸ್ಥಳ ಪರಿಶೀಲನೆ ಅಥವಾ ವಾಸ್ತು ಪರಿಶೀಲನೆಯನ್ನು ಮಾಡಿ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ಹಾಗೆ ಪ್ರೋತ್ಸಾಹ ನೀಡಿ. ಮಂಜೇಶ್ವರದ ಹತ್ರ ಉಪ್ಪಾಳ ಅಂತ ಇದೆ, ಅಲ್ಲಿಗೂ ಸಹ ಭೇಟಿ ಕೊಡ್ತಾ ಇದ್ದೇನೆ. ಆಸಕ್ತಿ ಉಳ್ಳವರು ಕರೆ ಮಾಡಿ. ನಮಸ್ಕಾರ.